Friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದೃಷ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಈಗ ಮೊದಲಿಗೆ ಇಲ್ಲಿ ಅಲ್ಲಿ ಬೇಜಾರಾಗಿ ಕುತ್ಕೊಂಡಿರ್ಬೇಕಾದ್ರೆ ದೃಷ್ಟಿಯವರು ಅಲ್ಲಿಗೆ ಚೆನ್ನಮ್ಮ ಅವರು, ಮಹಾದೇವ ಅವರು ಮತ್ತು ಸೀಮಾ ಅವರು ಕೂಡ ಬರ್ತಾರೆ. ಆಗ ಬಂದಿದ ತಕ್ಷಣವೇ ದೃಷ್ಟಿ, ಪುಟ್ಟ ದೃಷ್ಟಿ, ದೃಷ್ಟಿ ಹೇಗಮ್ಮ ಇದೆಯಾ ಅಂತ ಹೇಳಿ ಮಹಾದೇವ ಅವರು ಕೇಳಿದ ತಕ್ಷಣ ಅಪ್ಪ ಅಮ್ಮ ಎಲ್ಲರೂ ಕೂಡ ಬಂದಿದ್ದೀರಾ, ಏನಪ್ಪ ಸಡನ್ನಾಗಿ ಈ ಕಡೆ ಬಂದಿದ್ದೀರಾ ಅಂತ ಹೇಳಿ ದೃಷ್ಟಿ ಕೇಳಿದಾಗ, ಅಯ್ಯೋ ಚೆನ್ನಿ, ನಾವು ಬಂದಿರೋ ಖುಷಿನೇ ಇಲ್ಲ, ಬಾ ವಾಪಸ್ ಹೋಗೋಣ ಅಂತ ಹೇಳ್ತಾನೆ. ಅಯ್ಯೋ ಅಪ್ಪ ಈ ರೀತಿ ಅಲ್ಲ ಅಂತ ಹೇಳಿ ದೃಷ್ಟಿ ಹೇಳ್ತಾ ಇರಬೇಕಾದ್ರೆ, ಏನು ದೃಷ್ಟಿ ಪುಟ್ಟ, ನಿನ್ನನ್ನು ನೋಡೋಕೆ ಕಾರಣ ಬೇಕಾ ಅಂತ ಮಹಾದೇವ ಅವರು ಹೇಳ್ತಾ ಇರಬೇಕಾದ್ರೆ, ಆವಾಗ ಚೆನ್ನಮ್ಮ ಅವರು ಕೂಡ ಮಹಾದೇವ ಅವರು ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂತ ಹೇಳಿಬಿಟ್ಟು, ಅಳಿಯಂದರೆ ಎಲ್ಲಿದ್ದಾರೆ ದೃಷ್ಟಿ ಅಂತ ಕೇಳ್ತಾರೆ. ಆಗ ಅಮ್ಮ ಅವರು ಇನ್ನೂ ಮಲಗಿದಾರಮ್ಮ, ಎದ್ದಿಲ್ಲ ಅಂತ ಹೇಳಿದಾಗ, ಏನಿಲ್ಲ ಕಣೆ, ಅಳಿಯಂದರು ನೋಡೋಣ ನೋಡೋಣ ಅಂತ ಬಂದಿದ್ದೆ, ಹಾಗೆ ಅವರಿಗೋಸ್ಕರನೇ ಅಂತ ಹೇಳಿ ಗಿಂಟ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದಾಗ, ಈ ಕಡೆ ಯಾಕಮ್ಮ ಸಡನ್ನಾಗಿ ಅವರಿಗೋಸ್ಕರ ಸ್ವೀಟ್ನ ಮಾಡಿ ತೊಗೊಂಡು ಬಂದಿದ್ದೀರಾ ಅಂತ ಹೇಳಿಬಿಟ್ಟು ಈ ಕಡೆ ದೃಷ್ಟಿ ಕೇಳ್ತಾ ಇರ್ತಾಳೆ. ಏನೇ ದೃಷ್ಟಿ ಈ ಥರ ಕೇಳ್ತಾ ಇದ್ದೀಯಾ, ನಮ್ಮ ಮನೇಲಿ ಇವಾಗ ಶುಭ ಸುದ್ದಿ ನಡೀತಾ ಇದೆ ಕಣೆ, ಅದಕ್ಕೋಸ್ಕರ ನಾವು ಅಳಿಯಂದ್ರಿಗೆ thanks ಹೇಳಬೇಕು ತಾನೇ ಅಂತ ಅವರಿಂದನೇ ತಾನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳಿದಾಗ ಅಲ್ಲಿಗೆ ಶರಾವತಿಯವರು ಕೂಡ ಬರ್ತಾರೆ. ಆಗ ಏನು ಮನೆಯವರೆಲ್ಲರೂ ಕೂಡ ಈ ಕಡೆ ಕೂಡಿ ಒಟ್ಟಿಗೆ ಬಂದಿದ್ದೀರಾ ಅಂತ ಹೇಳಿ ಸಿಹಿ ಸುದ್ದಿ ಏನಿದೆ ಅಂತ ಹೇಳಿ ನಮಗೂ ಕೂಡ ಹೇಳ್ತೀರಾ ಅಂತ ಹೇಳಿದಾಗ, ಹೇಳ್ಬೋದಲ್ವಾ ಅಂತ ಕೇಳಿದಾಗ ಈ ಕಡೆ ದೃಷ್ಟಿಯವರ ಅಮ್ಮ ಇದ್ದವರು ಏನೂ ಇಲ್ಲ ಹೇಳ್ತೀವಿ, ನನ್ನ ಮಗಳು ಇತ್ತೀಚೆಗೆ ಮಾತಾಡೋದನ್ನು ಕಲ್ತಿದ್ದಾಳೆ, ಮೊದಲಿಗೆ ನೀವು ಅವಳನ್ನು ಹಾಸ್ಪಿಟಲಲ್ಲೇ ಕರ್ಕೊಂಡು ಹೋಗಿ ಬಂದ್ರಿ ಅಲ್ವಾ, ಯಾವಾಗ ಮಾತನ್ನು ತೋರಿಸ್ತಾ ಇದ್ಲು, ಮೊನ್ನೆ ನೀವು ಊಟಕ್ಕೆ ಕರೆದ್ರಿ ಅಲ್ವಾ, ಆವಾಗ ಮಾತಾಡೋದನ್ನು ಕಲ್ತ್ಲು, ಇವಾಗ ಮೊನ್ನೆ ಹಾಸ್ಪಿಟಲಲ್ಲಿ ಹೋಗಿದ್ಲು, ಆವಾಗ ದತ್ತಾಬಾಯಿ ಜೊತೆಗೆ ಆವಾಗಿಂದ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ ಅಂತ. ಹೌದಾ? ಹೌದು ಅಮ್ಮವರೇ, ನಮ್ಮ ಮಗಳಿಗೆ ಹಳೇದೆಲ್ಲವೂ ಕೂಡ ನೆನಪಾಗ್ತಾಯಿದೆ ಅಂತ ಹೇಳಿ ನಮಗಂತೂ ತುಂಬಾ ಖುಷಿ ಆಗ್ತಾಯಿದೆ ಅಂತ ಹೇಳಿಬಿಟ್ಟು ಈ ಕಡೆ ಚೆನ್ನಮ್ಮ ಅವರು ಮತ್ತು ಮಹಾದೇವ ಅವರಿಬ್ಬರು ಕೂಡ ಹೇಳ್ತಾ ಇರ್ತಾರೆ. ಅಯ್ಯೋ ಅದರಲ್ಲಿ ಏನಿದೆ ಬಿಡಿ ಅಂತ ಹೇಳಿದಾಗ, ಆಗಲ್ಲ ಆಗಲ್ಲ ಅಮ್ಮವರೇ, ದತ್ತಾಬಾಯಿ ಅವರು ಯಾರನ್ನೇ ಮುಟ್ಟಲಿ ಅವರಲ್ಲಿರೋ ಅನಿಷ್ಟ ಎಲ್ಲ ದೂರ ಆಗಿ ಅವರಿಗೆ ಅದೃಷ್ಟ ಬರುತ್ತೆ ಅಂತ ಹೇಳಿ ನಮ್ಮನ್ನೇ ನೋಡಿ ನಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದು ಆಶ್ರಯ ಕೊಟ್ಟರು, ನಮ್ಮ ಜೀವನಕ್ಕೆ ಒಂದು ಅರ್ಥ ತಂದುಕೊಟ್ರು, ಅರ್ಥ ಬರೋ ಹಾಗೆ ಮಾಡಿದ್ರು. ಹಾಗೆ ಅಲ್ಲ, ನನ್ನ ದೃಷ್ಟಿನೂ ಕೂಡ ಮದುವೆ ಆಗಿಬಿಟ್ರು. ಇವಾಗ ಅವಳ ಜೀವನದಲ್ಲಿ ಖುಷಿಯಾಗಿರೋ ಥರ ನೋಡ್ಕೊಳ್ತಾ ಇದ್ದಾರೆ. ಇಷ್ಟೆಲ್ಲ ಆಗಿದ್ದು ದತ್ತಾಬಾಯಿಯಿಂದ ಅಲ್ವಾ? ಅದಕ್ಕಿಂತ ಚೆನ್ನಮ್ಮ ಅವ್ರು ಹೇಳಿದಾಗ ಅದನ್ನ ನನ್ನ ತಮ್ಮ ಇರೋದೇ ಹಾಗೆ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ. ಅದಕ್ಕೆ ಅಮ್ಮವರೇ ಅದರಿಂದ ನಮಗೆ ಇಷ್ಟೆಲ್ಲ ಒಳ್ಳೆಯದಾಗಿದೆ, ಅವರಿಗೆ ಏನಾದರೂ ಕೊಡಬೇಕು ಅಲ್ವಾ, ನಮ್ಮ ಕೈಯಲ್ಲಿ ಕೊಡೋಕ್ಕಾಗೋದು ಅಷ್ಟೇ ಅಂತ ಹೇಳ್ತಾಳೆ. ಅಯ್ಯೋ ನನ್ನ ದತ್ತಗೆ ಮೇಲು ಕೀಳು ಅನ್ನೋ ಭಾವನೆನೇ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಸೀಮಾ ಕೂಡ ಇಲ್ಲಿ ಶರಾವತಿ ಹತ್ರ ಬರ್ತಾಳೆ. ಆಗ ಬಂದಿದ್ದ ತಕ್ಷಣವೇ ಚಿಕ್ಕಮ್ಮವರೇ, ನಿಮ್ಮಿಂದ ನನಗೆ ತುಂಬಾ ಸಹಾಯ ಆಗಿದೆ ಅಂತ ಹೇಳಿಬಿಟ್ಟು ಇವತ್ತು ನಾನು ಹುಷಾರಾಗಿದ್ದೀನಿ ಅಂದರೆ ಅದಕ್ಕೆ ನೀವೇ ಕಾರಣ ಅಂತ ಹೇಳಿಬಿಟ್ಟು ನೀವು ಅಂತ ಹೇಳಿದಾಗ, ಅಯ್ಯೋ ಅಯ್ಯೋ ಅದರಲ್ಲಿ ಏನಿದೆ, ನಾನು ಅಂತ ಸಹಾಯ ಮಾಡಿದೆ, ಏನು ಮಾಡಿಲ್ಲ, ಅಷ್ಟೊಂದು ದೊಡ್ಡ ಸಹಾಯ ಏನು ಮಾಡಿಲ್ಲ ಬಿಡು ಅಂತ ಹೇಳಿ ಶರಾವತಿಯವ್ರು ಹೇಳ್ತಾ ಇರ್ತಾರೆ. ಇಲ್ಲ ಇಲ್ಲ ಚಿಕ್ಕಮ್ಮವರೇ, ನೀವು ನನ್ನನ್ನು ಭೇಟಿ ಆಗಿಲ್ಲ ಅಂತಿದ್ದರೆ ಮನೆಗೆ ಊಟಕ್ಕೆ ಕರಿತಾ ಇರಲಿಲ್ಲ ಅಂದಿದ್ದರೆ, ಕರೀಲಿಲ್ಲ ಅಂದಿದ್ದರೆ ನನಗೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ ಅಂತ ಹೇಳಿದಾಗ ದೃಷ್ಟಿಗಂತೂ ತುಂಬಾ ಫುಲ್ ಶಾಕ್ ಆಗಿಬಿಡುತ್ತೆ. ಅದೇ ಟೈಮ್ಗೆ ದೃಷ್ಟಿಯವರು ಕೂಡ ಮನಸ್ಸಲ್ಲಿ ಅಕ್ಕ ಇಷ್ಟೊಂದು ಕೃತಜ್ಞತೆಯನ್ನು ಚಿಕ್ಕಮ್ಮ ಅವರಿಗೆ ಹೇಳ್ತಾ ಇದ್ದಾಳೆ, ಹಾಗಿದ್ರೆ ಚಿಕ್ಕಮ್ಮ ಅವ್ರ ಸ್ವಭಾವ ಅಕ್ಕಂಗೆ ಅಷ್ಟು ಇಷ್ಟ ಆಗಿದೆಯಾ, ಅಲ್ಲೇನೋ ಬೇರೆ ಇದೆ ಅಂತ ಹೇಳಿ ದೃಷ್ಟಿ ಕೂಡ ಯೋಚನೆ ಮಾಡ್ತಾ ಇರಬೇಕಾದ್ರೆ ಶರಾವತಿಯವರು ಕೂಡ ದೃಷ್ಟಿ ಒಂಥರ ಇದೇನಿದು, ನಿನ್ಗೇನಾದರೂ ಬೇಜಾರಾಗಿದೇನಾ, ನಾನು ಹೇಳು ಬೇಜಾರು ಮಾಡಿದ್ದೀನ ಅಂತ ಹೇಳು ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಏನಾದರೂ ಸಮಸ್ಯೆ ಇದ್ದರೆ ಹೇಳು ದೃಷ್ಟಿ ಅಂತ ಹೇಳಿ ಶರಾವತಿಯವರು ಕೇಳ್ತಾ ಇರ್ತಾರೆ. ಅಯ್ಯೋ ನನ್ನ ಬುದ್ಧಿಗೆ ಏನಾಗಿದೆ, ದೊಡ್ಡ ಮಗಳು ಹುಷಾರಾಗಿದ್ದಾಳೆ ಅಂತ ಹೇಳಿ ಅಂದ್ಕೊಂಡು ಚಿಕ್ಕ ಮಗಳು ಸುಮ್ಮನೇನೋ ಕೇಳೋದೇ ಮರ್ತು ಬಿಟ್ಟಿದ್ದೀನಿ ದೃಷ್ಟಿ, ನಾನು ಕೂಡ ಬಂದಾಗಿಂದ ಹೇಳಿ ನೋಡ್ತಾ ಇದ್ದೀನಿ, ಯಾಕೆ ದೃಷ್ಟಿ ಒಂಥರ ಇದೆಯಾ, ಯಾಕೆ ಬೇಜಾರಲ್ಲಿ ಇದೆಯಾ ಅಂತ ಹೇಳಿ ಚೆನ್ನಮ್ಮ ಅವ್ರು ಕೇಳ್ತಾರೆ. ಆಗ ಹೌದು ಚೆನ್ನಮ್ಮ, ನಿನ್ನೆ ಇದ್ದವನು ಕೂಡ ನಾನು ದೃಷ್ಟಿನ ಕೇಳ್ತಾ ಇದ್ದೀನಿ, ಯಾಕೆ ದೃಷ್ಟಿ ಬೇಜಾರಲ್ಲಿದೆಯಾ ಅಂತ ಹೇಳಿ ನಾನು ಕೂಡ ಅಂದರೆ ದೃಷ್ಟಿ ನನ್ನ ಹತ್ರ ಮಾತಾಡ್ತಾ ಇಲ್ಲ, ಇವಾಗ ನೀವು ಅವರ ತಾಯಿ ತಾನೇ, ನೀವಾದರೂ ಕೇಳಿ ಅಂತ ಹೇಳಿ ಶರಾವತಿಯವರು ಬೇಕು ಅಂತಲೇ ನಾಟಕ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಮಹಾದೇವ ಅವರು ಕೂಡ ಪುಟ್ಟಿ ಆರಾಮಾಗಿದ್ಯಾ ತಾನೇ, ಏನು ತೊಂದರೆ ಇಲ್ಲ ಅಲ್ವಾ ಅಂತ ಹೇಳಿ ತಾನೇ ಅಂದಾಗ ಆ ಥರ ಏನಿಲ್ಲಪ್ಪ, ಸ್ವಲ್ಪ ಸುಸ್ತು ಅಷ್ಟೇ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹೇಳ್ತಾ ಇರಬೇಕಾದ್ರೆ ಹಾಗಿದ್ರೆ ಪುಟ್ಟಿ ಮೊದಲು ನೀನು ರೆಸ್ಟ್ ಮಾಡು ಅಂತ ಹೇಳಿ ನಾವು ಮತ್ತೆ ಬಂದು ನಿನ್ನ ಹತ್ರ ಮಾತಾಡ್ತೀವಿ ಅಂತ ಹೇಳಿಬಿಟ್ಟು ಚೆನ್ನಮ್ಮ ಅವರು ಬಾರೆ ಹೋಗೋಣ ಅಂತ ಹೇಳಿ ಮಹಾದೇವ ಅವರು ಕರಿತಾ ಇರ್ತಾರೆ. ತಗೋ ದೃಷ್ಟಿ, ಅಳಿಯಂದ್ರಿಗೆ ಎದ್ದಿದ ತಕ್ಷಣವೇ ಈ ಗಿಣ್ಣನ ಕೊಡು ಅಂತ ಹೇಳಿಬಿಟ್ಟು ಈ ಕಡೆ ಮರೀದೇ ಹೇಳಬೇಕು ಇದನ್ನು ಚೆನ್ನಮ್ಮ ಅವರು ಮಾಡಿದ್ದಾರೆ ಅಂತ ಹೇಳಿದಾಗ ಸರಿ ದೃಷ್ಟಿ ಕೂಡ ಸರಿಯಮ್ಮ ಅಂತ ಹೇಳಿ ಆಯಿತು ಅಂತ ಹೇಳ್ತಾ ಇರ್ತಾಳೆ. ಇನ್ನು ಈ ಚೆನ್ನಮ್ಮ ಅವರು ಮತ್ತು ಮಹಾದೇವ ಅವರು ಮನೆ ಕಡೆ ಹೋಗ್ತಾ ಇರಬೇಕಾದ್ರೆ ಸೀಮಾ ಅವರು ಕೂಡ ಇಲ್ಲಿ ದೃಷ್ಟಿ ಹತ್ರ ಬಂದ್ಬಿಟ್ಟು ಪುಟ್ಟಿ ನಿನಗೆ ಇವಾಗ ಹುಷಾರಿಲ್ಲ ಪುಟ್ಟಿ, ರೆಸ್ಟ್ ಮಾಡು, ನಿನ್ನ ಹತ್ರ ತುಂಬ ಮಾತಾಡೋದಿದೆ ಅಂತ ಹೇಳಿಬಿಟ್ಟು ನೀನು ಹುಷಾರಾದಮೇಲೆ ನಾನು ಬಂದು ನಾನು ಮಾತಾಡ್ತೀನಿ ಅಂತ ಹೇಳಿದಾಗ ಈ ಕಡೆ ದೃಷ್ಟಿ ಕೂಡ ತುಂಬ ಸೀಮಾ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಇದನ್ನು ನೋಡಿ ಶರಾವತಿಯವರು ನಗ್ತಾ ಇರ್ತಾರೆ. ಆಗ ಮತ್ತೆ ದೃಷ್ಟಿ ವಾಪಸ್ ಅವರ ಅಕ್ಕ ಹತ್ರ ಬಂದ್ಬಿಟ್ಟು, ಅಕ್ಕ ಸ್ವಲ್ಪ ನಿಂತ್ಕೋ ಅಂತ ಹೇಳ್ತಾಳೆ. ಆಗ ಏನೋ ಮಾತಾಡಬೇಕು ಅಂದೆ ಅಲ್ವಾ, ಏನದು ಅಂತ ಹೇಳಿದಾಗ, ದೃಷ್ಟಿ ನಿನ್ನ ಜೊತೆ ತುಂಬ ಮಾತಾಡಬೇಕು ಆದರೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅಮ್ಮ ಅಪ್ಪ ನೀವಿಬ್ಬರೂ ಕೂಡ ಮನೆಗೆ ಹೋಗಿ, ನಾನು ಆಮೇಲೆ ಬರ್ತೀನಿ ಅಂತ ಹೇಳಿದಾಗ, ಸರಿ ರೂಪ ಹುಷಾರಾಗಿ ಮನೆಗೆ ಬಾ ಅಂತ ಹೇಳಿಬಿಟ್ಟು ಚೆನ್ನಮ್ಮ ಅವರು ಕೂಡ ಮಹಾದೇವ ಅವರು ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾಳೆ. ಅಕ್ಕ ಏನೋ ಮಾತಾಡಬೇಕು ಅಂದೆ ತಾನೆ, ಅಂದೆ ಅಲ್ವಾ, ಏನು ಹೇಳು ಅಂತ ಹೇಳಿ ದೃಷ್ಟಿಯವ್ರು ಕೇಳಿದಾಗ, ದೃಷ್ಟಿಯವರು ನಿನ್ನ ಹತ್ರ ತುಂಬ ಮಾತಾಡೋದಿದೆ, ಮಾತಾಡಬೇಕು, ಆದರೆ ಎಲ್ಲಿಂದ ಶುರು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಕಣೆ ಅಂದಾಗ, ಅಕ್ಕ ನಿನಗೆ ಎಲ್ಲ ಎಲ್ಲಿಂದ ಕೂಡ ಎಲ್ಲಿಂದ ನೆನಪಾಗಿದೆಯೋ ಅಲ್ಲಿಂದನೇ ಹೇಳ್ತಾ ಇದ್ದರೆ ಅಲ್ವಾ, ನಿನಗೆ ಯಾವುದೇ ನೆನಪಾಗಿದೆ, ಎಷ್ಟು ನೆನಪಾಗಿದೆ, ಯಾವ ಯಾವ ವಿಚಾರ ನಿನಗೆ ನೆನಪಾಗಿದೆ ಹೇಳು ಅಕ್ಕ ಅಂತ ಹೇಳಿದಾಗ, ದೃಷ್ಟಿಯವರು ನನಗೆ ಎಲ್ಲವೂ ಕೂಡ ನೆನಪಾಗಿಲ್ಲ, ಆದರೆ ಕೆಲವೊಂದು ವಿಚಾರ ಮಾತ್ರ ತುಂಬ ಸ್ಟ್ರಾಂಗಾಗಿ ನೆನಪಾಗ್ತಾನೆ ಇದೆ, ಅದನ್ನು ಹೇಳಬೇಕು ಅಂತ ಹೇಳಿಬಿಟ್ಟು ಹೇಳಬೇಕು ಬೇಡವೋ ಅಂತ ಗೊತ್ತಾಗ್ತಾ ಇಲ್ಲ ಅಂದಾಗ, ಅಕ್ಕ ನಿನ್ನೆ ನಿನ್ನ ಜೀವನದಲ್ಲಿ ಆಗಿರೋ ತಿರುವು ನಿನಗೆ ನೆನಪಾಗಿದೆ ತಾನೇ ಅಂತ ಕೇಳ್ತಾಳೆ. ಆಗ ಯಾವುದು ಅಂತ ಕೇಳಿದಾಗ, ರೂಪನೇ ಸೀಮಾ ಅನ್ನೋದು ಸತ್ಯ ನನಗೆ ಗೊತ್ತಾಗಿದೆ, ನಿನಗೂ ಕೂಡ ಸೀಮಾ ಅನ್ನೋ ಸತ್ಯ ಗೊತ್ತಾಗಿದೆ ತಾನೇ ಅಂದಾಗ, ಸೀಮಾ ಅಂತೂ ಫುಲ್ ಒಳ್ಳೊಳಗಡೆ ನಗ್ತಾ ಇರ್ತಾಳೆ. ಆಗ ಯಾಕೆ ಅಂದರೆ ಶರಾವತಿಯವರು ಬೇಕು ಅಂತಲೇ ಸೀಮಾ ಹತ್ರ ಬಂದ್ಬಿಟ್ಟು, ನೋಡು ನೋಡು ಸೀಮಾ, ದೃಷ್ಟಿಯ ದತ್ತ ಮತ್ತೆ ಮನೆಯವ್ರ ಹತ್ರ ಆಟ ಹಿಡಿತಾಳೆ, ನಿನ್ನನ್ನು ದತ್ತನೇ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು ಅಂತಲೂ ಕೂಡ ಹೇಳ್ತಾಳೆ. ನೀನು ದತ್ತ ಜೊತೆಗೆ ಹೋಗ್ತಾ ಇರಬೇಕಾದ್ರೆ ಪ್ರೀತಿ ವಿಚಾರನ ಹೇಳಬೇಕು. ಇವಾಗ ಕೂಡ ನಾನು ಪ್ರೀತಿ ಮಾಡ್ತಾ ಇದ್ದೀನಿ, ನೀನೇ ನನಗೆ ಗಂಡ ಆಗಿ ಬೇಕು ಅಂತ ಹೇಳಿ ಹೇಳಬೇಕು. ಆಗ ಆ ವಿಡಿಯೋನ ನಾನು ದೃಷ್ಟಿಗೆ ತೋರಿಸ್ತೀನಿ ಅಂತ ಹೇಳಿ ಆವಾಗ ದೃಷ್ಟಿ ಮನಸ್ಸನ್ನು ಒಡೆದು ಹೋಗುತ್ತೆ. ದತ್ತನೂ ಕೂಡ ನಿನಗೆ ಸಿಗ್ತಾನೆ, ಸಿಕ್ಕೇ ಸಿಗ್ತಾನೆ, ನೀನು ನಾನು ಹೇಳ್ದಾಗೆ ಮಾಡಬೇಕು ಅಂತ ಹೇಳಿ ಶರಾವತಿಯವರು ಹೇಳಬೇಕಾದ್ರೆ ಈ ಕಡೆ ಅದನ್ನು ಸೀಮಾ ಕೂಡ ನೆನ್ಪು ಮಾಡಿಕೊಂಡು ನಗ್ತಾ ಇರ್ತಾರೆ. ಆಗ ದೃಷ್ಟಿ ನಿಜವಾಗ್ಲೂ ಕೂಡ ಈ ಸತ್ಯನ ಹೇಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಹೇಳಿ ದೃಷ್ಟಿಯವರು ನಿಜವಾಗ್ಲೂ ಕೂಡ ಹಳೆ ನೆನಪು ಬಂದಿರೋದು ಸತ್ಯನ, ಆದರೆ ಯಾವತ್ತೂ ಕೂಡ ಈ ನಿನ್ನನ್ನು ದತ್ತನು ದೂರ ಮಾಡೋದಿಲ್ಲ ದೃಷ್ಟಿ. ಅಮ್ಮ, ನೀನು ಎಲ್ಲರೂ ಕೂಡ ತುಂಬ ವರ್ಷ ಆದಮೇಲೆ ಸಿಕ್ಕಿದ್ದೀರಾ ಅಲ್ವಾ? ಸತ್ಯ ಹೇಳಿದ್ರೆ ಎಲ್ಲಿ ನಿಮ್ಮಿಂದ ದೂರ ಆಗ್ತೀನೋ ಅಂತ ಹೇಳಿಬಿಟ್ಟು ಸೀಮಾ ಅವರು ನಾಟಕ ಆಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಆಗ ನಾನು ಸತ್ಯ ಹೇಳಲಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ ದೃಷ್ಟಿ ಅಂದಾಗ, ಅಯ್ಯೋ ಅಕ್ಕ ಇರಲಿ ಹೇಳು, ಇರಲಿ ಬಿಡು ಅಂತ ಹೇಳಿ ದೃಷ್ಟಿಯವ್ರು ಹೇಳ್ತಾ ಇರ್ತಾರೆ. ಆಗ ದೃಷ್ಟಿ ನಿಜವಾಗ್ಲೂ ದೃಷ್ಟಿ ನನ್ನ ಮನಸ್ಸಲ್ಲಿ ದತ್ತಗೆ ಒಳಗನೆ ಒಳ್ಳೆಯದನ್ನೇ ಬಯಸ್ತೀನಿ. ಇವಾಗಲೂ ಕೂಡ ನಾನು ದತ್ತನಿಗೆ ಒಳ್ಳೆಯದಾಗಲಿ ಅಂತಲೇ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಇವಾಗ ನೀನು ನನ್ನ ಪ್ರೀತಿಸಿರೋ ಹುಡುಗನ್ನ ಮದುವೆ ಆಗಿದ್ಯಾ, ನೀನು ಮತ್ತೆ ದತ್ತ ಇಬ್ಬರು ಕೂಡ ತುಂಬ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳಿಬಿಟ್ಟು ನಾನು ಯಾವತ್ತೂ ಕೂಡ ದತ್ತನ ನಿನ್ನಿಂದ ದೂರ ಮಾಡೋದಿಲ್ಲ, ಹಾಗೆ ಕಿತ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಕ್ಕ ಈ ಸತ್ಯ ತಿಳಿದ ಮೇಲೆ ಯಾವ ರೀತಿ ತಗೋಬೇಕು, ಏನು ಮಾಡಬೇಕು ಅಂತ ನನಗೂ ಕೂಡ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಸೀಮಾ ಹತ್ರ ಬೇಕು ಅಂತಲೇ ನಾಟಕ ಮಾಡ್ತಾ ಇರ್ತಾಳೆ. ಆಗ ದತ್ತ ಮನಸ್ಸಲ್ಲಿ ಏನಿದೆಯೋ ಏನೋ ಏನೋ ಗೊತ್ತಿಲ್ಲ ದೃಷ್ಟಿ, ಆದರೆ ದತ್ತಗೆ ಮಾತ್ರ ಒಳ್ಳೆಯದಾಗಬೇಕು ಅಂತ ಹೇಳಿ ಸೀಮಾ ಅವರು ದೃಷ್ಟಿಗೆ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.